ಸೊ ನೆಕ್ಸ್ಟ್ ನೀವು ಈ kolipayas ಅವ್ರ ಜೊತೆಯಲ್ಲಿ ಡ್ರೈವಿಂಗ್ ಅಂತ ಎಂಟ್ರಿ ಆದ್ರಲ್ಲ, ನೈಟು ಎಲ್ಲೆಲ್ಲಿ ಏನು ವಿಚಾರ ಹೆಂಗೆ ನಿಮ್ಗೆ ಗೊತ್ತಾಗುತ್ತೋ?
ಇಲ್ಲಿ ಕೆಲಸ ಮಾಡಿಕೊಂಡು ಹಾಂ ಅವರು ಹಾಂ ಅದೆಲ್ಲ ದೊಡ್ಡ ಕೆಲಸ, ದೊಡ್ಡ ಕಥೆಗಳವೆಲ್ಲ. ರಾತ್ರಿ ಹೇಳಂಗಿಲ್ಲ.
ಹೇಳಂಗಿಲ್ಲ, ಸೆನ್ಸಾರ?
ರಾತ್ರಿ ಓಡು ಓಡು ನಾನು ಹೋಗೋ ನಿಲ್ಲಿಸೋನವರು, ನಿಲ್ಲಿಸ್ತಿದ್ದೆ ಆ ಕ್ಲಬ್ಗಳಿಗೆ, ಅಲ್ಲಿ ಇಲ್ಲಿ ಎಮ್ ಜಿ ಎರಡು ಬಾರ್ಗಳಿಗೆ ಹೋಗೋರು.
ಹ್ಞೂ ಹಾಂ
ಓಡ್ ಬಂದು ಹತ್ತೋರು, ಹೋಗಿ ಹೋಗೋ ರೆಡಿ ಹೋಗು ಹೋಗು ಅನ್ನೋರು. ನಾನು ಎಲ್ಲೋ ನಾನು ಸುಮ್ಮನೆ ಮಲಗಿದ್ದೆ, ಬಂದ ತಕ್ಷಣ ಸಡನ್ನಾಗಿ ಬಂದು ಹತ್ಕೊಂಡ್ಬಿಡೋರು, ಓಡು ಓಡೋನೋರು.
ಹಾಂ ಹಾಂ
ಓ ಎಲ್ಲೋ ಹೋಗ್ಬೇಕಣ್ಣ ಅಂದ್ರೆ ಎಲ್ಲೋ ಒಂದು ಕಡೆ ಹೋಗೋಣವ್ರು.
ಫಸ್ಟ್ ಗಾಡಿ ಎತ್ತು.
ನಾನು ಬರ್ರ ಸ್ಟ್ರೈಟಾಗಿ ಹೋಗ್ತಾ ಇರೋದು. ಲೆಫ್ಟ್ ಹೋಗೋಣ ಲೆಫ್ಟ್ ಹೋಗ್ಬಿಡು, ರೈಟ್ ಹೋಗೋಣ ರೈಟ್ ಹೋಗ್ಬಿಡು.
ದೇವರು ವರವನು ಕೊಟ್ರೆ.
ನಮಸ್ಕಾರ ವೀಕ್ಷಕರೇ. ಸರ್, ನೀವು ಲಾಸ್ಟ್ ವಿಡಿಯೋದಲ್ಲಿ ನಿಮ್ಮ ಸಿಸ್ಟರ್ದು ಮದುವೆಗೆ ಮೇಯ್ನಾಗಿ ದುಡ್ಡು ಸಂಪಾದನೆ ಮಾಡಿ ಮದುವೆ ಮಾಡಿದ್ನಿ ಅಂತ ಹೇಳಿದ್ರಿ.
ಹ್ಞೂ
ಯಾಕಂದರೆ ಈಗಿನ ಕಾಲದಲ್ಲಿ ಕೂಡ ಆಗಲೂ ಕಷ್ಟ ಇತ್ತು, ಹೆಣ್ಮಕ್ಳಿಗೊಂದು ಮದುವೆ ಮಾಡಬೇಕಂದ್ರೆ ಆ ಕುಟುಂಬ ತುಂಬಾ ಶ್ರಮಪಟ್ಟು, ಈಗಿಂದ ಹೆಣ್ಮಕ್ಳಿಗೆ ಅಷ್ಟು ಶ್ರಮ ಇಲ್ಲ, ಯಾಕಂದರೆ ಡಿಮ್ಯಾಂಡ್ ಹೆಣ್ಮಕ್ಳಿಗೆ ಜಾಸ್ತಿ ಆಗೈತೆ.
ಹೌದು.
ಆಗ ಹೆಣ್ಮಕ್ಳಿಗೊಂದು ಮದುವೆ ಮಾಡೋದೇ ದೊಡ್ಡ ಸಮಸ್ಯೆ ಇತ್ತು. ಯಾಕಂದರೆ ತಂದೆ ತಾಯಿಯವ್ರಿಗೆ ಅದೊಂದು ನನ್ನ ಮಗಳಿಗೆ ಯಾವುದೋ ಒಂದು ಮದುವೆ ಮಾಡಿ ದಾರಿ ಆದರೆ ಸಾಕು ಅನ್ನೋ ಒಂದು ಯೋಚನೆ. ಸೊ ನೀವು ಮಗ ದೊಡ್ಡ ಮಗ ಆಗಿ ತಂಗಿಗೆ ಒಂದು ಮದುವೆ ಮಾಡಬೇಕು ಅಂದಾಗ ಅದೊಂದು ಶ್ರಮ ಹೆಂಗಿತ್ತು ನಿಮ್ಮ ಒಂದು ಜೀವನ ಅಲ್ಲಿ, ಯಾವ ಥರ ಮಾಡಿದ್ದು?
ಅಂದರೆ ನಮ್ಮ ಅಪ್ಪನಿಗೆ, ನಮ್ಮ ಅಪ್ಪನ ಬಿಸ್ನೆಸ್ ಮಾಡ್ತಿದ್ರು ಅವಾಗ.
ಹ್ಞೂ
ಈ ಕಡಲೆಕಾಯಿ ವ್ಯಾಪಾರ, ಅದು ಊರಲ್ಲಿ ಕಡಲೆಕಾಯಿ ತೊಗೊಳೋದು, ರೈತರ ಹತ್ರ ತೊಗೊಂಬಂದು ಮಿಲ್ ಮಾಡಿಸೋದು, ಇವೆಲ್ಲ ಮಾಡ್ತಾಯಿದ್ರು.
ಹಾಂ, ಚಿಂತಾಮಣಿಯಲ್ಲಿ. ಹ್ಞೂ ಹ್ಞೂ ಹ್ಞೂ
ಸೊ ಅವರು ಸ್ವಲ್ಪ ಇತ್ತು ಸಂಪಾದನೆ. ಬಟ್ ನಾನು ಬಂದಿದ್ದೀನಲ್ವಾ, ನಾನು ಕೂಡಿಟ್ಬೇಕು ಅಂತೇಳಿ ನನಗೆ ಒಂದು ಚಾಲೆಂಜಿಂಗ್ ಅಷ್ಟೇ.
ಹಾಂ, ಆಲ್ಮೋಸ್ಟ್ ತಂಗಿ ಅವ್ರನ್ನ ಕಂಡಾಗ ಎಲ್ಲ ಅಣ್ಣಂದರು ಏನಾಗುತ್ತೆ, ನಾನೇನೋ ಒಂದು ಮಾಡಬೇಕು, ಒಂದು ಏನೋ ಒಂದು ನಮ್ಮ ಕಡೆಯಿಂದ ಸೇವೆ ಇರಬೇಕಲ್ಲಿ ಅಂತ.
ಅಲ್ಲ, ನಾನು ದುಡ್ದು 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 ರಾತ್ರಿ ಆಗಲಿ ಇಲ್ಲಿ ಹಗಲೊತ್ತು ಏನು ಮಾಡ್ತಿದ್ದೆ, ಬೇರೆ ಕಡೆ ಕೆಲ್ಸಕ್ಕೆ ಹೋಗೋದು, ಡಬಲ್ ಶಿಫ್ಟು.
ಹಾಂ, ಅಂದರೆ ಡಬಲ್ ಶಿಫ್ಟ್ ಆಯ್ತಲ್ಲ, ನಿದ್ದೆ ಇಲ್ಲ. ಹಾಂ,
ಹ್ಞೂ ಡೇ ಟೈಮ್ ಬಂದು ಪಾರ್ಕಿಂಗಲ್ಲಿ ಇರೋದು. ಕಾವೇರಿ ಭವನ ಇವಾಗ ನಮ್ಮದು ತಾಲೂಕು ಆಫೀಸಲ್ಲಿ ಇದೆಯಲ್ಲ, ಆ ಕಾವೇರಿ ಭವನ್ ಪಕ್ಕದಲ್ಲಿ ಅಲ್ಲೇ ಇತ್ತು.
ಹ್ಞೂ ಹೌದು ಹೌದು.
ಅಲ್ಲೆಲ್ಲ ಪಾರ್ಕಿಂಗ್ ನಮ್ಮ ಅಣ್ಣವರೊಬ್ಬರು ತೊಗೊಂಡಿದ್ದರು ಕಾಂಟ್ರಾಕ್ಟ್ ಅದು.
ಹ್ಞೂ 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 ಹ್ಞೂ
ಅದು ನಾನು ಅವ್ರ ಹತ್ರ ಅವ್ರು ಕೆಲಸ ಮಾಡೋದು.
ಅಂದರೆ ವೆಹಿಕಲ್ಗಳು ಬಂದಾಗ ಅಲ್ಲಿ ನಿಂತು ಗಾಡಿಗಳನ್ನ ಇದು ಮಾಡ್ಕೊ.
ನನಗೆ ಆ ವೆಹಿಕಲ್ಲು ತಿಂಗಳು ಮಂತ್ಲಿ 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 ಆವಾಗ ಎಷ್ಟು ಗೊತ್ತಾ,
ಹಾಂ ಹಾಂ
ಮಂತ್ಲಿ ಇಪ್ಪತ್ತೈದು ರೂಪಾಯಿನ ಇಪ್ಪತ್ತು ರೂಪಾಯಿ ಇತ್ತು ಏನೋ ಟೂ ವೀಲರ್ಗೆ, ಇಪ್ಪತ್ತೈದು ರೂಪಾಯಿ ಮಂತ್ಲಿಗೆ.
ಓಕೆ ಓಕೆ ಹಾಂ, ಅಂದರೆ ರೆಗ್ಯುಲರ್ ವೆಹಿಕಲ್ಸ್ಗೆ.
ಸೊ ರೆಗ್ಯುಲರ್ ವೆಹಿಕಲ್ಸ್ ಎಲ್ಲ ಮೇಲೆ ಆಫೀಸರ್ಸು ಅವರು ತುಂಬ ಜನ ಅಲ್ಲಿ ಬರೋರು.
ಹಾಂ ಹ್ಞೂ ಹ್ಞೂ
ಅಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲ ಇದೆ ಮೇಲೆ ಎಲ್ಲ.
ಹೌದು ಹೌದು.
ಸೊ ಲಾಯರ್ಗೆಲ್ಲ ಬರೋರು.
ಹ್ಞೂ
ಅವಾಗೆಲ್ಲ ಕೋರ್ಟ್ಗಳೆಲ್ಲ ಏನಿರಲಿಲ್ಲ, ಅದೊಂದೇ ಅದೊಂದೇ ಇತ್ತು.
ಅದು ಒಂದೇ ಇದ್ದಿದ್ದು ಅಲ್ಲಿ ಸಿವಿಲ್ ಕೋರ್ಟು. ಹ್ಞೂ ಹ್ಞೂ
ಈ ಕಡೆ ತಾಲೂಕು ಆಫೀಸ್ ಇತ್ತು. ತಾಲೂಕು ಆಫೀಸು ಅದು ಹಳೇ ತಾಲೂಕು ಆಫೀಸ್, ಬರೀ ಕಲ್ಲು ಕಟ್ಟಡ ಇತ್ತಿದ್ದು.
ಕಲ್ಕಟ್ಟಡ, ಹೌದು.
ಸೊ ಅಲ್ಲಿ ಇದ್ದೇ ಇದ್ದು. ಸೊ ಅಲ್ಲಿ ಬರೋರೆಲ್ಲ ಕಾಸು ಕೊಡೋರು, ಮಿಕ್ಸಿ ಮಿಕ್ಸಿ ಡೇ ಟೈಮ್.
ಹ್ಞೂ
ರಾತ್ರಿ ಹೊತ್ತು ಏನು ಮಾಡ್ತಿದ್ದೆ, ಬೇರೆ ಕಡೆ ನಮ್ಮವರೊಬ್ಬರು ಇದ್ದರು ಹಾಸ್ಪಿಟ್ಲಲ್ಲಿ, ಅವ್ರು ತುಂಬ ಪೇಷೆಂಟು.
ಹ್ಞೂ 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 ಹ್ಞೂ
ರಾತ್ರಿ ಹೊತ್ತು ಅಲ್ಲಿ ಅವ್ರ ಹತ್ರ ಕಾವಲು, ಬೆಳಗ್ಗೆ ಇಲ್ಲಿ ಪಾರ್ಕಿಂಗು.
ಓಕೆ. ಹ್ಞೂ
ರಾತ್ರಿ. ಹಿಂಗೆ ಮಾಡ್ಕೊಂಡು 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 ಸ್ವಲ್ಪ ದುಡ್ಡು ಮಾಡಿದೆ. ಇಪ್ಪತ್ತು ಇಪ್ಪತ್ತೈದು ಸಾವಿರ ಮಾಡ್ಕೊಂಬಿಟ್ಟೆ ಅವಾಗ ಕಾಲದಲ್ಲಿ. ಇಪ್ಪತ್ತೈದು ಸಾವಿರ ದೊಡ್ಡ ಅಮೌಂಟು.
ಓಕೆ, ದೊಡ್ಡ ಅಮೌಂಟ್ ಅದು. ಹ್ಞೂ ಹ್ಞೂ
ನನಗೆ ಇಪ್ಪತ್ತು ಸಾವಿರ ಕೊಟ್ಟಿದ್ರೆ ಆವತ್ತು ನಿಮ್ಮ ಹೊಸಕೋಟೆಯಲ್ಲಿ ಒಂದು ಎಕರೆ ಜಮೀನು ಬಂದಿರೋದು
ಆಗ ಹೌದು, ಆರಾಮ್ಸೆ ಆರಾಮ್ಸೆ ಬರೋದು.
ಬಂದಿರೋದು ಇಪ್ಪತ್ತೈದು ಸಾವಿರ ಕೊಟ್ಟಿದ್ರೆ.
ಹೌದು.
ಸೊ ನಾನು ನನ್ನ ತಂಗಿಗೆ ಅಂತ ಇಪ್ಪತ್ತೈದು ಸಾವಿರ ಕೂಡಿ ಇಟ್ಕೊಂಡು ತೊಗೊಂಡೋಗಿ ನಮ್ಮ ಅಪ್ಪನ ಕೊಟ್ಟೆ ಇಪ್ಪತ್ತೈದು ಸಾವಿರ.
ಓಕೆ.
ಆಮೇಲೆ ಅಲ್ಲಿ ಸ್ವಲ್ಪ ಚಿಕ್ಕಪೇಟೆಯಲ್ಲೆಲ್ಲ ಬರೋರೆಲ್ಲ ಪರಿಚಯ ಇದ್ದರು.
ಹ್ಞೂ
ಬಟ್ಟೆ ತೊಗೊಂಡೋಗಿದ್ದೆ ಫುಲ್ ಮದುವೆಗೆ ಏನೇನು ಬೇಕೆಲ್ಲ ಒಂದು ಲಿಸ್ಟ್ ಹಾಕ್ಕೊಂಡು ಎಲ್ಲ ಫುಲ್ ಬಟ್ಟೆನೂ ಇಪ್ಪತ್ತೈದು ಸಾವಿರ ತೊಗೊಂಡು ನಮ್ಮ ಅಪ್ಪನ ಕೊಟ್ಟೆ.
ಹ್ಞೂ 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 ಅಂದರೆ ನೀವು ಓದಿ ಎಲ್ಲಿ ಫೇಲ್ಯೂರ್ ಆಯಿತು ಇವೆಲ್ಲ ಮರ್ತೋಗಿ ಒಂದು ಇಷ್ಟು ಸಂಪಾದನೆ ಮಾಡಿಕೊಟ್ಟ ಮಗ ಅಂದಾಗ ತುಂಬ ಆನಂದ.
ಫುಲ್ ಖುಷಿ ಆಗ್ಬಿಟ್ರು. ಅಲ್ಲ ಸರ್, ಈಗ ಅಲ್ಟಿಮೇಟ್ ಅಲ್ಟಿಮೇಟು ದುಡ್ಡು ಮಾಡ್ತಾಯಿದೀಯಾ, ದುಡ್ಡು ಮಾಡ್ತಾಯಿದೀಯಾ, ದುಡ್ಡಿದೆಯಾ, ಹ್ಞೂ ತಪ್ಪು ದಾರಿಗೆ ಹೋಗಿ ಹೋಗ್ದಿರಾ ನೀನು ದುಡಿತಾ ಇದೀಯಾ.
ಹಾಂ, ಜೀವನ ಒಂದು ಸ್ಟ್ಯಾಂಡ್ ಆಯಿತು, ಎಲ್ಲೋ ಜೀವನ ಮಾಡ್ತಾ ಇದ್ದಾರೆ ಅನ್ನೋ ಒಂದು. ಹಾಂ. ಹ್ಞೂ
ಎಲ್ಲ ತಂದೆ ತಾಯಿಗೂ ಅದೇ ಬೇಕಾಗಿರೋದು.
ತುಂಬ ಒಳ್ಳೆಯದಾಯಿತು.
ನಿಯತ್ತಾಗಿ ದುಡಿಬೇಕು, ಒಳ್ಳೆ ದಾರಿಯಲ್ಲಿ ದುಡಿಬೇಕು, ಒಬ್ರಿಗೆ ಮೋಸ ಮಾಡಬಾರ್ದು, ಅದು ಅದು ಅಲ್ಲ, ತಲೆ ಹೊಡೆದು ಬದುಕಬಾರ್ದು.
ಹೌದು. ಹ್ಞೂ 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 ಹೌದು, ಎಲ್ಲ ಎಲ್ಲರಿಗೂ ಇದೇ ಜೀವನಕ್ಕೆ ಒಂದು ಒಳ್ಳೆ ದಾರಿಯಲ್ಲಿ ಹೋಗ್ಬೇಕಷ್ಟೆ.
ಎಲ್ಲ ಅಲ್ಲ, ಯಾವುದು ದಾರಿಯಲ್ಲಿ ಹೋಗ್ಬೇಕು ಅನ್ನೋದು ಅಷ್ಟೇ.
ಹ್ಞೂ ಹ್ಞೂ
ನಮ್ಮಪ್ಪನೇ ಕಷ್ಟಪಡ್ತಾಯಿದ್ದೀನಿ ರಾತ್ರಿ ಆಗಲು.
ಹ್ಞೂ
ನಾನು ಹೇಳಿದ್ನಲ್ಲ, ಒಂದು ಇದರಲ್ಲಿದ್ದೆ ನಾನು, ಎಲೆಕ್ಟ್ರಿಕ್ ಶಾಪಲ್ಲಿ ವರ್ಕ್ ಮಾಡ್ತಿದ್ದೆ, ದೇವಿ ಎಲೆಕ್ಟ್ರಿಕಲ್ಸ್ ಅಂತ ಹಲ್ಸೂರಲ್ಲಿ ಕೆಲಸ ಮಾಡ್ತಿದ್ದೆ.
ಹ್ಞೂ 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 ಹ್ಞೂ
ಅಲ್ಲೂ ಕೆಲಸ ಮಾಡಿದೆ. ನನಗೆ ಒನ್ ಅವರ್ ಟೈಮ್ ಸಿಕ್ಕರೆ ಭಯಂಕರ ಕೆಲಸ ಮಾಡ್ತಿದ್ದೆ. ನನಗೆ ಮಿಲ್ಟ್ರಿಗೆ ಹೋಗ್ಬೇಕಂತ ಬಲೆ ಆಸೆ ಇತ್ತು,
ಓಕೆ, ಸೈನಿಕನಾಗಬೇಕು ಅಂತ.
ಸೈನಿಕನಾಗಬೇಕು ಅಂತ ಭಾರಿ ಆಸೆ.
ಹಾಂ ಹಾಂ ಹಾಂ
ಏನಕ್ಕೆ ಅಂದರೆ ಅಲ್ಲಿ ಊಟ ಸಖತ್ತಾಗಿ ಕೊಡ್ತಾರಂತೆ.
ಹಾಂ ಕರೆಕ್ಟ್. ಮಿಲ್ಟ್ರಿನಲ್ಲಿ ಅದು ಒಂಥರ ಅದು ಆವಾಗಲಿಂದನೂ ಐತೆ, ಊಟಕ್ಕೆ ತಿನ್ನೋಕ್ಕಾಗ್ಬೋದು ಮತ್ತು ಫಿಸಿಕಲ್ ಫಿಟ್ನೆಸ್ ಆಗ್ಬೋದು, ಚೆನ್ನಾಗಿ ನೋಡ್ಕೊಬೇಕಲ್ಲಿ.
ಹಾಂ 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 ಹೌದು. ಆಮೇಲೆ ಮಿಲ್ಟ್ರಿಗೆ ಸೇರಬೇಕು ಅಂತ ಬಲ ಆಸೆ ನನಗೇನೋ ಆವಾಗಿಂದ ಬಲು ಇಷ್ಟ.
ಹಾಂ. ಹ್ಞೂ
ಸೊ ಅದು ನನಗೆ ಮೂರು ಸಲ ನಾಲ್ಕು ಸಲ ಮೇಲ್ ಹತ್ರ ಹೋಗಿ ಹೋಗೋದು, ಹಿಂಗೆ ಅನ್ನೋದು, ಹಿಂಗೆ ಮಾಡೋದು, ಅವನು ಏಯ್ ಚಲ್ ಅಂತಾನೆ ಹಿಂಗೆ ಅಂದ್ಬಿಡೋದು.
ಹ್ಞೂ ಹ್ಞೂ ಅಲ್ಲೇ ಅಲ್ಲಿ ಸೆಲೆಕ್ಷನ್ ನಡೀತಾ ಇತ್ತು ಆವಾಗ.
ಎರಡು ಸಲ ಹೋಯ್ತು, ಮೂರು ಸಲ ಹೋದೆ.
ಹಾಂ
ಸ್ವಲ್ಪ ದಪ್ಪ ಆಗಿಲ್ಲ, ಸಣ್ಣಗಿದ್ದೆ.
ಹಾಂ ಹಾಂ
ಥೋಡ ಮೋಟ ಮೋಟ ಅಂದ ಅಂದ ಬಂದು ಡೈಲಿ ಉದ್ದಿನ ವಡೆ ತಿನ್ನೋದು.
ಇನ್ನೂ ದಪ್ಪ ಆಗಬೇಕು ಅಂತ. ಹ್ಞೂ
ಅವನು ಹೇಳ್ದ, ಉದ್ದಿನ ವಡೆ ತಿನ್ನು ಸ್ವಲ್ಪ ಇದಾಗ್ತೀಯಾ ಆಗ್ತೀಯ.
ದಪ್ಪ. ಓಕೆ
ಡೈಲಿ ಬೆಳಗ್ಗೆ ಉದ್ದಿನ ವಡೆ ಒಂದೊಂದು ತಗೊಳ್ಳೋದು. ಅವಾಗ ಉದ್ದಿನ ವಡೆ ಎರಡು ರೂಪಾಯಿ ಒಂದೂವರೆ ರೂಪಾಯಿ ಅಷ್ಟೇ.
ಓಕೆ. ಹಾಂ.
ಡೈಲಿ ಎರಡೆರಡು ವಡೆ ತಿನ್ನೋದು ದಪ್ಪ ಆಗೋಕ್ಕೆ.
ಹ್ಞೂ ಹ್ಞೂ
ದಪ್ಪ ಆದಮೇಲೆ ಮತ್ತೆ ಹೋಗೋದು. ಮೂರು ಸಲ ಫೈನಲ್ ಆದ ಹಂಗೆ ಹೋಗಿದೆ.
ಹೋಗಿದ್ದೀರಾ. ಓಕೆ, ಸಿಕ್ಕಿದ್ದಿದ್ರೆ ಮಿಲ್ಟ್ರಿ ಹೋಗ್ಬಿಡೀರ.
ನನಗಿಷ್ಟ ಅಲ್ವಾ ಗೇಮ್ಸ್ ಎಲ್ಲ ಚೆನ್ನಾಗಿ ಆಡ್ತಿದ್ನಲ್ಲ, ಫಿಸಿಕಲಿ ಫಿಟ್ ಇದ್ನಲ್ಲ.
ಹಾಂ, ಫಿಸಿಕಲಿ ಫಿಟ್ ಇದ್ರಲ್ಲ. ಹೌದು.
ಸೊ ಈ ಸಿನಿಮಾಗಳೆಲ್ಲ ಮಿಲ್ಟ್ರಿ ಥರ ತೋರಿಸೋರಲ್ವ, ಅದೊಂಥರ ಏನೋ ಹ್ಞೂ ಆಸೆ ಇತ್ತು, ಹೋಗೋಣ ಹೋಗೋಣ ಅಂತ.
ಹಾಂ, ಅದನ್ನು ನೋಡಿ ನಿಮಗೆ ಒಂದು ಆಸೆ ಆಗಿದೆ.
ಅದು ಮಿಲ್ಟ್ರಿ ಕ್ಯಾಬ್ ಹಾಕ್ಕೊಳ್ಳೋದು ಎಲ್ಲ ಮಾಡೋದು, ಎಲ್ಲ ಗನ್ ತೊಗೊಂಡು ಗಿಡ
ಹಾಂ, ಅಲ್ಲಿ ಮತ್ತೆ ಪೋಸ್ಟ್ ಪೋಸ್ಟರ್ಗಳಲ್ಲಿ ರೆಗ್ಯುಲರಾಗಿ ವಾಲ್ಪೇಪರ್ಗಳು ಅನ್ಸ್ಬಿಟ್ಟಿರ್ತಾರೆ ಗೋಡೆಗಳಲ್ಲಿ, ಅದನ್ನ ನೋಡಿದಾಗಲೇ ಕೆಲವೊಂದಷ್ಟು ಆ ಥರ ಆಗಬೇಕು ಅನ್ನೋ ಥರ.
ಹಾಂ ಹೌದು. ಹಾಗೆ ಅಂತ ಒಂಥರ ಆಸೆ ಇತ್ತು ನನಗೇನೋ.
ಹ್ಞೂ
ಸರಿ ದೇಶಕ್ಕಾದರೂ ಉಪಯೋಗ ಆಗೋಣ, ಮನೆಗೆ ಹೆಂಗೂ ಆಗಿಲ್ಲ ಅಂತ ಹೇಳ್ಬಿಟ್ಟು ಹೋಗೋಣ ಅಂತ ಹೋದೆ, ಆಗಲೇ ಇಲ್ಲ.
ಹ್ಞೂ
ಯಾವಾಗ ಮತ್ತೆ ಸ್ವಲ್ಪ ದುಡ್ಡು ಮಕ ನೋಡ್ಬಿಟ್ನೋ, ಇಲ್ಲಿ ದುಡ್ಡು ಸ್ವಲ್ಪ ಇದು ಸಂಪಾದನೆ ಕಾಣಿಸಿದ ತಕ್ಷಣ ಮಿಲ್ಟ್ರಿ ಮರ್ತೋಗ್ಬಿಟ್ಟೆ.
ಸಂಪಾದನೆ ಕಾಣಿಸ್ತಾ ಇತ್ತು, ಇದೇ ಚೆನ್ನಾಗೈತೆ ಅಂತ.
ಹಾಗೆ ಇಲ್ಲಿ ದುಡ್ಡು ಬಂದ್ಬಿಡ್ತಲ್ಲ.
ಹ್ಞೂ ಹ್ಞೂ
ಸೊ ನನ್ನ ತಂಗಿ ಮದುವೆ ಮಾಡಿದ್ಮೇಲೆ ಮತ್ತೆ ಬೆಂಗಳೂರು ಬಂದು ಎಲ್ಲ ಇಲ್ಲೇ ಇಂದಿರಾನಗರಲ್ಲೆಲ್ಲ ಇದ್ದು, ಇಲ್ಲೆಲ್ಲ ಸ್ವಲ್ಪ ರೌಡಿಸಮ್ ಅದು ಇದೆಲ್ಲ ಬೇಜಾನ್. ನಮ್ಮ ಕೋಳಿ ಫೈಜಾ ಕೋಳಿ ಫಯಾಜು ಹ್ಞೂ ಕೋಳಿ ಫೈಜಾ ಅವ್ರ ಹತ್ರ ನಾನು ಡ್ರೈವರ್ ಆಗಿದ್ದೆ first Maruti van starting ಬಂದಿದ್ದು.
ಸೊ ಅವ್ರ ಜೊತೆಲ್ಲ ಸುತ್ತಾಡಿದ್ದೀರಾ? okay, ಬಿಗಿನಿಂಗೇ ನೀವು ವೆಹಿಕಲ್ಲು ಅಂದರೆ ಡ್ರೈವಿಂಗಲ್ಲೇ ನೀವು ಎಂಟ್ರಿ ಆಗಿದ್ದಲ್ವಾ, ಹಂಗಾಗಿ ಡ್ರೈವಿಂಗ್ ಚೆನ್ನಾಗಿ ಗೊತ್ತಿತ್ತು ನಿಮಗೆ.
ಹಾಂ, ಇಲ್ಲೇ ಇಂದಿರಾನಗರ ಇಂದಿರಾ ಇಂದಿರಾನಗರ ಆರ್ ಟಿ ಒದಲ್ಲಿ ಲೈಸೆನ್ಸ್ ತೊಗೊಂಡೆ, ಏಯ್ಟಿ ಏಯ್ಟ್ ಅನ್ಸುತ್ತೆ ಅದು, ಎಂಬತ್ತೆಂಟರಲ್ಲಿ ಲೈಸೆನ್ಸ್ ತೊಗೊಂಡೆ.
ಓಕೆ, ಹಾಂ. ಹ್ಞೂ ಹ್ಞೂ
ನಮ್ಮ ಅಣ್ಣವರಿಬ್ಬರು ಇದ್ದಾರೆ, ರಾಮಕೃಷ್ಣಣ್ಣ ಅಂತವ್ರು, ಅವರೇ ಲೈಸೆನ್ಸ್ ಕೊಡಿಸೋದು ಫಸ್ಟು.
ಹ್ಞೂ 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 ಹ್ಞೂ
ಅದೆಲ್ಲ ಅವಾಗ ಅಂದರೆ ಅಂಬಾಸಿಡ್ರು ಇಲ್ಲಿ ಗೇರ್ ಹಾಕೋದು ಹಿಂಗೆ, ಕೈಯಲ್ಲಿತ್ತು ಗೇರ್, ಹಿಂಗೆ ಪ್ರೆಸ್ ಮಾಡಿ ಫಸ್ಟು ಸೆಕೆಂಡು ತರ್ಡು ಫೋರ್ತ್ ಹಿಂಗೆ ಹಾಕೋದು.
ಹ್ಞೂ ಕೈಯಲ್ಲಿತ್ತು. ಹಾಂ, ಕರೆಕ್ಟ್. ಹ್ಞೂ ನೋಡಿ, ಅವೆಲ್ಲ ನೆನ್ಪಿಟ್ಕೊಂಡಿದ್ದೀರಾ.
ಹಾಂ, ಅವೆಲ್ಲ ಫಸ್ಟು. ಆಮೇಲೆ ಅಂಬಾಜಿಡೆಲ್ಲ ಫ್ರಂಟ್ ಡೋರ್ ಇದ್ದಿದ್ದೆಲ್ಲ, ಫ್ರಂಟ್ ಡೋರ್, ಬ್ಯಾಕ್ ಡೋರ್ ಇರಲಿಲ್ಲ, ಎಲ್ಲ ಫ್ರಂಟಲ್ಲೇ ಓಪನ್ ಹಿಂಗೆ.
ಹಾಂ. ಹ್ಞೂ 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 ಹೌದು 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 ಹೌದು.
ಅದು ಇವಾಗ ಅದು ಮತ್ತೆ ಸ್ಟೈಲ್ ಆಗಿದೆ,
ಈಗ ಅದು ಹೊಸ ಅಂದರೆ ತುಂಬ ಕಾಸ್ಟ್ಲಿ ಕಾರ್ಗಳಿಗೆ ಆ ಥರ ಕೊಡ್ತಾ ಇದ್ದಾರೆ.
ಕಾಸ್ಟ್ಲಿ ಕಾರ್ಗಳು ಕೊಡ್ತಾಯಿದ್ದಾರೆ, ಫ್ರಂಟ್ ಡೋರ್ ಕೊಡ್ತಾಯಿದ್ದಾರೆ.
ಹೌದು,
ಸೊ ನಮ್ಮ ಚಿರಂಜೀವಿಯವ್ರ ಹತ್ರ ತೊಗೊಂಡಿದ್ದಾರೆ ಬಾಸ್ ಅವರು ಒಂದು.
ಆ ಥರದ್ದಾ?
ಹ್ಞೂ, ಅಲ್ಲ ಎಲ್ಲ ಫ್ರಂಟ್ ಇತ್ತು ಡೋರ್ಗಳೆಲ್ಲ ಅವಾಗ ಅಂಬಾಜಿಡ್ರು.
ಸೂಪರ್. ಅಂದರೆ ಆವಾಗ ಇದ್ದಿದ್ದು ಅದೇ ಥರವೇ ಹ್ಯಾಂಡ್ಲ್ ಇದ್ದಿದ್ದೇ ಅಲ್ಲೇ ಅಲ್ವಾ, ಫ್ರಂಟಲ್ಲೇ ಓಪನ್ ಮಾಡೋ ಥರ.
ಹೌದೌದು, ಹ್ಯಾಂಡಲ್ ಇದ್ದಿದ್ದೆ ಫ್ರಂಟಲ್ಲಿ ಓಪನ್.
ಹ್ಞೂ ಹ್ಞೂ.
ಆಮೇಲೆ ನಿಧಾನಕ್ಕೆ ಎಲ್ಲ ಈ ಕಡೆ ಬಂತು ಡೋರ್ಗಳು.
ಸೊ ನೆಕ್ಸ್ಟ್ ನೀವು ಅಂದರೆ ಕೋಳಿ ಪಾಯಸ್ ಅವ್ರ ಜೊತೆ ಅವರು ಅಂದರೆ ನಿಮ್ಗೆ ಗೊತ್ತಿತ್ತಾ ನೀವು ಅಲ್ಲಿ ಇವರು ಈ ಥರ ಇದ್ದಾರೆ ಅಂತ ಫಸ್ಟ್ ಅವ್ರ ಹತ್ರಕ್ಕೆ ಸೇರಿ ಆದಮೇಲೆ ನಿಮ್ಮ ಕೆಲಸ?
ಸೊ ಅಲ್ಲ, ಅದೇ ನಾನು ಡ್ರೈವಿಂಗ್ ಮಾ ಅಂದರೆ ಇಲ್ಲ ಗೊತ್ತಿಲ್ಲ ನನಗೆ, ಅವೆಲ್ಲ ಗೊತ್ತಿಲ್ಲ. ನಮ್ಮ ಅಣ್ಣವರು ನಮ್ಮ ಅಣ್ಣವರೊಬ್ಬರು ಪರಿಚಯ ಮಾಡಿದ್ರು ಇಂದಿರಾನಗರೇ. ನಾನೆಲ್ಲ ತುಂಬ ವರ್ಷ ಇದ್ದೆ ಇಂದಿರಾನಗರ, ಒಂದು ಆರೆಂಟು ವರ್ಷ, ಆರರಿಂದ ಎಂಟು ವರ್ಷ ಅಲ್ಲಿ ಪಾಪರೆಡ್ಡಿಪಾಳ್ಯ, ಅಪ್ಪರೆಡ್ಡಿಪಾಳ್ಯ ಅಂತಿದೆ ಅಲ್ಲಿ.
ಹ್ಞೂ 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 ಹೌದೌದು.
ಸೊ ಅಲ್ಲೇ ಇದ್ದೆ ನಾನು. ನಮ್ಮ ಅಂಜನಪುರ ರೆಡ್ಡಿ ಅಂತ ನಮ್ಮ ರಿಲೇಷನ್ ಒಬ್ಬರು ಇದ್ದಾರೆ, ಅವ್ರ ಮನೆಯಲ್ಲೇ ನಮಗೆ ಫಸ್ಟ್ ಜೀವನ ಕೊಟ್ಟರು.
ಹ್ಞೂ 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 ಓಕೆ,
ಅಲ್ಲಿ ಸ್ವಲ್ಪ ಏನೋ ಗಲಾಟೆಗಳೆಲ್ಲ ಇತ್ತು ಏನೋ, ಅವ್ರು ಸ್ವಲ್ಪ ರೌಡಿಸಮಲ್ಲಿದ್ದರು.
ಆಗಲೇ ಇದ್ದರು.
ಮುಮ್ಮ ಅಂಜನಪ್ಪ ಅಂತ, ಬುಲೆಟ್ ಅಂಜನಪ್ಪ ಅನ್ನೋರು ಅವ್ರನ್ನ. ಬುಲೆಟ್ ಅವ್ರು ಡಗ್ ಡಡ್ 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 ಅಂದರೆ ನಮಗೊಂದು ಮೂರು ಕಿಲೋಮೀಟ್ರ್ ಕೇಳಿಸೋದು ಅವರು.
ಹ್ಞೂ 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 ಆಗ ಬುಲೆಟ್ ಅಂದರೆ ದೊಡ್ಡ ಗಾಡಿ.
ಹ್ಞೂ, ಆವಾಗ.
ಹೌದು.
ಸೊ ಅವ್ರು ಬಂದರೆ ಹೆದರಿಕೆ, ಬುಲೆಟ್ ಅಂಜನಪ್ಪ ಬರೋತ್ತಾರೆ ಅಂದರೆ ಅವರು ಹಂಗೆ ಕೂಡ ಸಖತ್ತು ಹವಾ ಇತ್ತು ಅವಾಗ ಅವರು.
ಹ್ಞೂ ಹ್ಞೂ ಹ್ಞೂ
ಸೊ ಅವ್ರು ಏನು ಮಾಡ್ಬಿಟ್ರು, ನನ್ನನ್ನು ತಗೊಂಡೋಗಿ ಕೋಳಿ ಹತ್ರ ಸೇರಿಸ್ಬಿಟ್ರು.
ನಿಮ್ಗೆ ಅವ್ರು ಯಾರು ಅಂತ ಗೊತ್ತಿಲ್ಲ, ಬಟ್ ಅಲ್ಲಿ ಹೋಗಿ ಜಾಯ್ನ್ ಆಗಿದ್ರಿ.
ನನಗೆ ಗೊತ್ತಿಲ್ಲ, ಹೋದೆ ಕೆಲಸ ಮಾಡಿದೆ, ಅವ್ರು ಮಾಡ್ತಾ ಇದ್ದಾರೆ ಮಾಡ್ತೀವಿ ಅನ್ನೋ ಹೊಸ್ದಾಗಿ ಬಂದಿತ್ತು ಅದು, ಒಮ್ನೇನು ಹೊಸ್ದಾಗಿ ಬಂದಿತ್ತು ಅನ್ಸುತ್ತೆ ಅವಾಗ, ಏಯ್ಟಿ ಏಯ್ಟು ನೈಂಟಿನು.
ಓಮ್ನಿ, ಓಮಿನಿಗಳ ಆ ಟೈಮ್ನಲ್ಲಿ ತುಂಬ ಟ್ರೆಂಡು.
ಹ್ಞೂ, ಹಾಂ, ಏನೋ ಟ್ರೆಂಡು.
ಯಾಕಂದರೆ ಆವಾಗಿನ ಸಿನಿಮಾಗಳು ಯಾವುದೇ ರೌಡಿಸಮ್ ಸಿನಿಮಾಗಳು ಬಂದರೆ ಓಮಿನಿ ಗಾಡಿ ತುಂಬ ಯೂಸ್ ಇತ್ತು
ಹೌದು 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 ಹೌದು. ಹ್ಞೂ, ಅದು ಬಂತು. ಅದೇ ಡ್ರೈವ್ ಮಾಡಿದೆ. ಅವ್ರಿಗೇನು ಅಂದರೆ ಹಗಲೊತ್ತೆಲ್ಲ ಮಲಗೋರು, ರಾತ್ರಿ ಎಲ್ಲ ತಿರುಗಾಡೋರು ಅವರು.
ಗಾಡಿ.
ನಾನು ನನಗಿದೇನು ಇವರು, ನನಗೂ ಡೇ ಟೈಮ್ ನೀನು ಹೊರಟೋಗ್ಬಿಡು, ನಾಲ್ಕು ಗಂಟೆ ನಾಲ್ಕೂವರೆ ಐದು ಗಂಟೆಗೆ ಬಾ ಅನ್ನೋರು.
ಹ್ಞೂ ನೈಟ್ ಬಾ. ಹಾಂ,
ಹಗಲೊತ್ತೆಲ್ಲ ನನಗೂ ಫ್ರೀಯೇ, ನಾನೇನು ಹಬ್ಬ ಹೋಗಲಿ ಬಿಡಿ, ನೆಲಾಗೋ ಬೇರೆ ಕೆಲಸ ಮಾಡ್ಕೋಬೋದು ಅಂತ, ಜಾಬ್ ಮಾಡ್ಬೋದು ಅಂತ.
ಅಂದರೆ ಇನ್ನೊಂದು ಜಾಬ್ ಮಾಡ್ಬೋದು ಅಂತ.
ಹಂಗೆ ಹಂಗೆ ಆಧಾರ್ ಸೆಕ್ರೆಟರಿ ಹತ್ರ ಒಂದು ಸ್ವಲ್ಪ ದಿವಸ ಪಾರ್ಕಿಂಗಲ್ಲಿ ಕೆಲಸ ಮಾಡಿದೆ ಒಂದು ಸ್ವಲ್ಪ ದಿವಸ.
ಹ್ಞೂ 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 ಹ್ಞೂ
ಹಿಂಗೆಲ್ಲ ಫುಲ್ ಹಲ್ಸೂರೆಲ್ಲ ನಮಗೆ ಹಳೇದು ಹಲಸೂರು, ಓ ತುಂಬ ಹಳೇದು.
ಪರಿಚಯ ಆಯಿತು. ಹ್ಞೂ
ಅಲ್ಲಿ ದೇವಿ ಎಲೆಕ್ಟ್ರಿಕಲ್ಸ್ ಅಂತ ತುಂಬ ಎಲೆಕ್ಟ್ರಿಕಲ್ ಶಾಪ್, ಎಲ್ಲ ಶಾಪಲ್ಲಿ ಕೆಲಸ ಮಾಡಿದ್ದೀನಿ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇಂದಿರಾನಗರ ಅಂದರೆ ನನಗೊಂಥರ ತವ್ರ ಮನೆ ಇದ್ದಂಗೆ.
ಸೊ ಎಲ್ಲ ಮೂಲೆ ಮೂಲೆ ಗೊತ್ತು.
ಬೆಂಗಳೂರೆಲ್ಲ ಗೊತ್ತು, ಎಲ್ಲ ಸುತ್ತಾಡ್ಬಿಟ್ಟಿದ್ದೀನಿ. ಅದಕ್ಕೆ ಮುಂಚೆ ನಮ್ಮ ಅತ್ತೆಯವ್ರ ಮನೆ ಅಲ್ಲಿದೆ ವಿಜಯನಗರದಲ್ಲಿ.
ಹ್ಞೂ
ಇಲ್ಲಿ ಬೆಂಗಳೂರು ಬಂದಾಗ ಫಸ್ಟ್ ಅವ್ರ ಮನೆಗೆ ಬಂದೆ.
ಹ್ಞೂ ಹ್ಞೂ
ಅವ್ರ ಮನೆಯಲ್ಲಿ ಅವಾಗ ಅದೆಲ್ಲ ಗದ್ದೆಗಳು, ಇವಾಗ ನಾಗರಬಾವಿ ಏನಿದೆ ಎಲ್ಲ ನಮ್ಮ ನಮ್ಮವ್ರ ಜಮೀನುಗಳವು.
ನಾಗರಬಾವಿ, ಹೌದು. ಹಾಂ, ತೋಟಗಳು.
ವಿಜಯನಗರ ವಿಜಯನಗರ ದೇವಸ್ಥಾನ ಇದೆಯಲ್ಲ, ದೇವಸ್ಥಾನ ಲಾಸ್ಟ್ ಆ ಕಡೆ ಏನು ಊರೇ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹೊಸಳ್ಳಿ ಅಂತ ಒಂದು ವಿಲೇಜ್ ಇತ್ತು.
ಮಾರುತಿ ಮಂದಿರ ಅಲ್ವಾ? ಮಾರುತಿ ಮಂದಿರ.
ಹ್ಞೂ ಹೊಸಳ್ಳಿ ಅಂತ ಒಂದು ವಿಲೇಜ್ ಇತ್ತು.
ಹ್ಞೂ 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 ಚೇಂಜ್ ಮಾಡಿದ ಹೆಸರು.
ಹೊಸಳ್ಳಿನೇ ವಿಲೇಜ್ ಅದು, ವಿಜಯನಗರ ಅಲ್ಲ ಹೊಸಳ್ಳಿ. ಆಮೇಲೆ ವಿಜಯನಗರ ಆಗಿದ್ದು ಫಸ್ಟು ಹೊಸಳ್ಳಿ.
ಹ್ಞೂ ಹ್ಞೂ
ಅಲ್ಲಿಂದ ನಮ್ಮವ್ರ ಗದ್ದೆಗಳೆಲ್ಲ ಎಮ್ಮೆ ಮೇಯ್ಸ್ಕೊತಿದ್ವಿ ಅಲ್ಲಿ, ಎಮ್ಮೆಗಳು ಮೇಯ್ಸ್ಕೊಂಡು ಓಡಾಡ್ತಿದ್ವಿ ಅಲ್ಲೆಲ್ಲ. ಇವಾಗ ಏನು ಬಂಗ್ಲೆಗಳಿದ್ಬಿಟ್ಟವು.
ಜಾಗಗಳೇ ಇಲ್ಲ ಅಲ್ಲಿಗ.
ಹಾಂ, ಅಲ್ಲಿ ಬಂದೆ ನಾನು ಫಸ್ಟ್, ಅವ್ರ ಹತ್ರ ಇದ್ದೆ.
ಹ್ಞೂ
ಅಲ್ಲಿ ವೆಲ್ಡಿಂಗ್ ಕೆಲಸ ಮಾಡ್ತಿದ್ದೆ.
ಓಕೆ.
ವೆಲ್ಡಿಂಗ್ ಇವಾಗ ಏನು ವೀರೇಶ್ ಥಿಯೇಟ್ರ್ ಇದೆಯೋ ಅದು ಅವಾಗ ಶಾಂತಲಾ ಅಂತಿತ್ತು.
ಹ್ಞೂ ಆವಾಗಲೂ ಥಿಯೇಟ್ರೆ.
ಶಾಂತಲಾ ಥಿಯೇಟ್ರು ಹೆಸರೇ ಶಾಂತಲಾ.
ಹ್ಞೂ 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 ಹ್ಞೂ
ಶಾಂತಲಾ ಇದು ಹಂಗಿತ್ತು.
ಹ್ಞೂ
ಶಾಂತಲಾ ಥಿಯೇಟ್ರ್ ಹತ್ರ ಅಲ್ಲಿ ಕೆಲಸ ಮಾಡ್ತಿದ್ದೆ, ವೆಲ್ಡಿಂಗ್ ಕೆಲಸ.
ಹ್ಞೂ ಅಂದರೆ ವೆಲ್ಡಿಂಗು ಕಲ್ತಿದ್ದೀರಾ ನೀವು?
ವೆಲ್ಡಿಂಗ್ ಕೆಲಸ ವೆಲ್ಡಿಂಗು ಕಲ್ತಿದ್ದೀನಿ, ಗಾರೆ ಕೆಲಸ ಮಾಡಿದ್ದೀನಿ, ಬೋರ್ ಬಿಡೋದು, ಪ್ಲಂಬಿಂಗ್ ಕೆಲಸ ಮಾಡಿದ್ದೀನಿ, ಎಲೆಕ್ಟ್ರಿಕ್ ಕೆಲಸ ಮಾಡಿದ್ದೀನಿ.
ಹ್ಞೂ ಹ್ಞೂ ಈ ಮೋಟ್ರ್ಗಳು ಎತ್ತೋದು ಇಳಿಸೋದು ಅಂದರೆ ಬೋರದ್ದು ಯಾವುದಾದನ್ನ ರಿಪೇರಿ ಆಗಿರೋದನ್ನು ತೆಗೆದು ಮತ್ತೆ ರೆಡಿ ಮಾಡಿಬಿಡೋದಾ?
ಹೌದೌದು, ಆವಾಗ ಆವಾಗ ಜಸ್ಟ್ ಬೋರ್ಗಳು ಎಲ್ಲ ಅವಾಗ ಅವಾಗ ಬೋರ್ದು, ಊರಿಗೊಂದು ಬೋರು.
ಕೊಳವೆ ಬಾವಿಗಳು ಬಾವಿಗಳಿದ್ವು, ಬಾವಿಗಳು ಹೋಗಿ ಬೋರ್ವೆಲ್ಗಳು ಶುರು ಆಗಿತ್ತು.
ಹ್ಞೂ, ಬೋರ್ವೆಲ್ ಬಂತು, ಶುರುವಾಯಿತು.
ಹಾಂ
ಬೋರ್ವೆಲ್ ಹಾಕಿದಾಗ ಅವಾಗ ದೊಡ್ಡ ಊರಿಗೆ ಒಬ್ಬರೊಬ್ಬರು ಬೋರ್ ಹಾಕ್ತಾಯಿದ್ದಿದ್ದು, ಸಾಹುಕಾರ ಮಾತ್ರ.
ಹಾಂ ಹೌದು.
ಆ ಬೋರ್ನೆಲ್ಲ ಕನೆಕ್ಟ್ ಕೊಡೋದು, ಕನೆ ಮೇಲೆ ಎಲ್ಲ ವೈರಿಂಗ್ ಕೊಡೋದು, ಎಲೆಕ್ಟ್ರಿಕ್ಕು ಅದು ಎತ್ತೋದು ಇಳಿಸೋದು ಎಲ್ಲ ನಾನು ಮಾಡ್ತಿದ್ದೆ ಆವಾಗಲೇ.
ಹ್ಞೂ ಹ್ಞೂ ಹ್ಞೂ
ಅದು ಮ್ಯಾನ್ಯಲ್ಲು, ಬರೀ ಎರಡು ಮೂರು ಕಂಬ ಹಾಕ್ತಿದ್ವಿ, ಚೈನ್ ಪುಲಿಯಲ್ಲಿ ಎಳೆಯೋದು.
ಚೈನ್ ಪುಲ್ಲಿಯಲ್ಲಿ ಎಳೆಯೋದಲ್ವ?
ಹ್ಞೂ, ಕಷ್ಟ ಅದು.
ಹಾಂ ಹಾಂ ಇವಾಗೆಲ್ಲ ಮಷಿನ್ಗಳು ಅವೇ ಬಂದುಬಿಟ್ಟು ಗಾಡಿಗಳು ಎತ್ತು ಬಿಡ್ತಾರೆ.
ಈಗೆಲ್ಲ ಫುಲ್ ಬಂದ್ಬಿಟ್ಟವೆ.
ಹ್ಞೂ ಹ್ಞೂ
ಆಗ ಮೂರು ಮರ ಹಾಕ್ತಿದ್ವಿ, ಹಿಂಗೆ ಎರಡು ಹಿಂಗೆ ಮೂರು ಮರ ಹಿಂಗೆ ಮೂರು ಸೇರಿಸೋದು, ಸೆಂಟ್ರಿಗೆ ಪಿಲ್ಲು ಪುಲ್ಲಿ ಕಟ್ಟೋದು.
ಹ್ಞೂ ಹ್ಞೂ
ನನಗೆ ಈಗಲೂ ಬರುತ್ತೆ, ನನಗೆ ಈಗಲೂ ನನಗೆ ನೆನಪೈತೆ ಅದು ಹೆಂಗೆ ಕಟ್ಟಬೇಕು ಅಂತ.
ಸೊ ಎತ್ತೋದು. ಹಾಂ
ನನಗೆ ಈಗಲೂ ನೆನಪೈತೆ ಹೆಂಗೆ ಕಟ್ಟಬೇಕು, ಪುಲ್ಲಿ ಹೆಂಗೆ ಹಾಕಬೇಕು, ಹೆಂಗೆ ಎತ್ತಬೇಕು, ಫುಲ್ ಗೊತ್ತಿದೆ.
ಹಾಂ
ಇಬ್ಬರೇ ಇಬ್ಬರು ಎತ್ತಿಬಿಡ್ತಿದ್ವಿ ಮೋಟ್ರ್ ಎತ್ತಿ,
ಮೋಟ್ರು ಅಂದರೆ ಅವಾಗೆಲ್ಲ ಎಷ್ಟೊಂದು ಇನ್ನೂರ ಇನ್ನೂರೈವತ್ತು ಅಡಿ ಅಷ್ಟೇ ಅಲ್ವಾ ಸರ್?
ಅಷ್ಟೇ ಕಡಿಮೆ ಇರೋದು.
ಹಾಂ
ಎತ್ತಿ ನೀಟಾಗಿ ಫಿಟ್ ಮಾಡಿ ಕಟ್ ಮಾಡಿ ರೆಡಿ ಮಾಡಿ ಹಾಕಿ ಆನ್ ಮಾಡಿ ಹೋಗ್ಬಿಡ್ತಿದ್ವಿ.
ಹಾಂ
ಆವಾಗ ಎಷ್ಟು ಕೊಡೋರು?
ಹಾಂ
ನೂರೈವತ್ತು ರೂಪಾಯಿ ಕೊಡೋರು.
ಒಂದು ಮೋಟ್ರ್ ಎತ್ತಿ ಇಳಿಸಿದ್ರೆ
ಎತ್ತರಿಸಿದ್ರೆ ನೂರೈವತ್ತು ರೂಪಾಯಿ ನಮಗೆ.
ನಿಮ್ದು ಅದು ಫುಲ್ ಸೆಟಪ್ ನೀವು ಮಾಡಿದ್ರಾ ಇಲ್ಲ ಬೇರೆಯವ್ರದ್ದು?
ನಮ್ದಲ್ಲ, ನಮ್ದು ಯಾರ ಬೇರೆಯವ್ರ ಹತ್ರ ಕೆಲಸ ಮಾಡ್ತಿದ್ವಿ ನಾನು.
ಹಾಂ, ಅಂದರೆ ಅಲ್ಲಿ ಮಾಡಿದರೆ ಅವಾಗೂ ಕೂಡ
ನನ್ಗೆ ನನಗೆ ಆರುನೂರು ರೂಪಾಯಿ ಏಳ್ನೂರು ರೂಪಾಯಿ ಕ್ಯಾ ಸಂಬಳ ಕೊಡ್ತಿದ್ರು ತಿಂಗಳಿಗೆ ಏಳ್ನೂರು ರೂಪಾಯಿ.
ತಿಂಗ್ಳಿಗ?
ಚಿಂತಾಮಣಿ ಚಿಂತಾಮಣಿಯಲ್ಲಿ ಜೈ ಹಿಂದ್ ಎಲೆಕ್ಟ್ರಿಕಲ್ಸ್ ಅಂತಿದೆ, ಅವ್ರ ಹತ್ರ ನಾನು ಕಲ್ತಿದ್ದೆ ಆ ಕೆಲಸ.
ಅಂದರೆ ಡೈಲಿ ಒಂದೋ ಎರಡೋ ಎತ್ತೆ ಎತ್ತಾರೆ. ಹಾಂ,
ಅಲ್ಲೇ ಅಲ್ಲೇ ಮಾಡ್ತಿದ್ದೆ, ಬೆಂಗಳೂರಲ್ಲಿ ಮಾಡಿಲ್ಲ ಅದು.
ಅಂದರೆ ಇದು ಊರಲ್ಲಿದ್ದಾಗ, ಊರದ್ದು ಲಿಂಕ್ ಇದ್ದಾಗ.
ಊರಲ್ಲಿದ್ದಾಗ, ಊರು ಊರು ಲಿಂಕ್ ಇದ್ದಾಗ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಬೆ ಅದು ನೋಡಿ ಮತ್ತೆ ವಾಪಸ್ ಬಂದ್ಬಿಟ್ಟೆ ಬೆಂಗಳೂರಿಗೆ.
ಸೊ ನೆಕ್ಸ್ಟ್ ನೀವು ಈ kolipayas ಅವ್ರ ಜೊತೆಯಲ್ಲಿ ಡ್ರೈವಿಂಗ್ ಅಂತ ಎಂಟ್ರಿ ಆದ್ರಲ್ಲ, ನೈಟು ಎಲ್ಲೆಲ್ಲಿ ಏನು ವಿಚಾರ ಹೆಂಗೆ ನಿಮ್ಗೆ ಗೊತ್ತಾಗುತ್ತೋ?
ಇಲ್ಲಿ ಕೆಲಸ ಮಾಡಿಕೊಂಡು ಹ್ಞೂ ಅವರು ಹ್ಞೂ ಅದೆಲ್ಲ ಸ್ವ ದೊಡ್ಡ ಕೆಲಸ, ದೊಡ್ಡ ಕಥೆಗಳವೆಲ್ಲ. ರಾತ್ರಿ ಹೇಳಂಗಿಲ್ಲ, ರಾತ್ರಿ ಓಡು ಓಡು ನಾನು ಹೋಗೋ ನಿಲ್ಲಿಸೋನವರು, ನಿಲ್ಲಿಸ್ತಿದ್ದೆ ಆ ಕ್ಲಬ್ಗಳಿಗೆ, ಅಲ್ಲಿ ಇಲ್ಲಿ ಎಮ್ ಜಿ ರೋಡು ಬಾರ್ಗಳಿಗೆ ಹೋಗೋರು.
ಹೇಳಂಗಿಲ್ಲ, ಸೆನ್ಸಾರಾ? ಹಾಂ ಹ್ಞೂ ಹಾಂ
ಓಡ್ ಬಂದು ಹತ್ತೋರು, ಹೋಗು ಹೋಗೋ ರೆಡಿ ಹೋಗು ಹೋಗು ಅನ್ನೋರು. ನಾನು ಎಲ್ಲೋ ನಾನು ಸುಮ್ಮನೆ ಮಲಗಿದ್ದೆ, ಬಂದ ತಕ್ಷಣ ಸಡನ್ನಾಗಿ ಬಂದು ಹತ್ಕೊಂಡ್ಬಿಡೋರು, ಓಡು ಓಡು ಅನ್ನೋರು.
ಹಾಂ ಹಾಂ
ಓ ಎಲ್ಲೋ ಹೋಗ್ಬೇಕಣ್ಣ ಅಂದ್ರೆ ಎಲ್ಲೋ ಒಂದು ಕಡೆ ಹೋಗೋಣರು.
ಫಸ್ಟ್ ಗಾಡಿ ಎತ್ತು.
ಹಾಂ,
ನಾನು ಬರ್ರ ಸ್ಟ್ರೈಟಾಗಿ ಹೋಗ್ತಾ ಇರೋದು. ಲೆಫ್ಟ್ ಹೋಗೋಣ ಲೆಫ್ಟ್ ಹೋಗ್ಬಿಡೋದು, ರೈಟ್ ಹೋಗೋಣ ರೈಟ್ ಹೋಗ್ಬಿಡೋದು.
ಅಂದರೆ ಗಾಡಿಗಳು ಕಡಿಮೆ ಇತ್ತು ಆವಾಗ, ಇಷ್ಟೊಂದು ಟ್ರಾಫಿಕ್ ಇರಲಿಲ್ಲ, ಫುಲ್ ಫ್ರೀ ರೋಡ್ಗಳು,
ಕಡಿಮೆ ಇತ್ತು, ಟ್ರಾಫಿಕ್ಕೇ ಇಲ್ಲ, ಫುಲ್ ಎಮ್ ಜಿ ರೋಡ್ ಖಾಲಿ ಇರೋದು.
ಆರಾಮ್ಸೆ ಓಡ್ಕೊಂಡು ಹೋಗ್ಬೋದಿತ್ತು.
ಅವಾಗೆಲ್ಲ ಬರೀ ಒಂದು ಮಾರುತಿ ಕಾರ್ ಚಿಕ್ಕ ಹಳೇ ಮಾಡಲಿತ್ತಲ್ಲ, M Y M O M Y ಎಲ್ಲ ಮೈಸೂರೇ, Mysuru registration.
ಹಾಂ ಹಾಂ, ಹೌದು ಹೌದು ಹೌದು.
R T one Bengaluru ಇಲ್ಲ, ಬೆಂಗಳೂರು ಆರ್ ಟಿ ಒನ್ ಇಲ್ಲ, ಆಮೇಲೆ ಬಂತು.
ಹಾಂ, ಮೈಸೂರು ರಿಜಿಸ್ಟ್ರೇಷನ್ ಅದು, ಹೌದು. ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಫಸ್ಟ್ ಬಂದಿದ್ದು ಇದು ಯಾವುದು ಇಂದಿರಾನಗರ, ಫಸ್ಟ್ ಇಂದಿರಾನಗರ ಬಂತು ಆರ್ ಟಿ ಒ, ಅಲ್ಲೇ ನಮ್ಮದೆಲ್ಲ ಲೈಸೆನ್ಸು.
ಇಂದ್ರನಗರನೇ, ಹೌದು ಹೌದು. ಹ್ಞೂ ಹ್ಞೂ
ಎಮ್ ವೈ ಹೋಗಿ ಕೆ ಎ ಬಂತು ಅವಾಗ, ಹಾಂ ಕರ್ನಾಟಕ ಬಂತು.
ಕರ್ನಾಟಕ. ಹ್ಞೂ
ಇಲ್ಲಾಂದರೆ ಮೈಸೂರು ಸ್ಟೇಟ್ ಫಸ್ಟು, ರಾ ಮೈಸೂರು ಸ್ಟೇಟೇ ಫಸ್ಟು, ಮೈಸೂರು ಸ್ಟೇಟಲ್ಲೇ ಎಮ್ I ಹಳೆ ಗಾಡಿಯೆಲ್ಲ M I Mysuru state.
ಆಗ ರಾಜರದ್ದು ಇದು. ಹ್ಞೂ ಹ್ಞೂ ಹಳೆ ಗಾಡಿಗಳಿಗೆಲ್ಲ ಎಮ್ ಒ ಇನೇ ಬರುತ್ತೆ. ಹೌದು. ಹ್ಞೂ
So ಅದು ಆಮೇಲೆ ಇಲ್ಲಿಗೆ ಕರ್ನಾಟಕ ಇಲ್ಲಿ ಶಿಫ್ಟ್ ಆಯ್ತು ಅದು ಇಲ್ಲಿಗೆ, ಅಂದರೆ ಕರ್ನಾಟಕ ಅಲ್ಲಿಂದ ನಮ್ಮ ಜೀವನ ಸ್ಟಾರ್ಟ್.
ಹ್ಞೂ ಹ್ಞೂ
ಅಂದರೆ ನಾನು ಮೈ ಕರ್ನಾಟಕ ಮೈಸೂರು ಸ್ಟೇಟಿಂದ ಕರ್ನಾಟಕ ಆದಮೇಲೆ ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದೀನಿ ಜೀವನ.
ನೀವು ಆಮೇಲೆ ಭಯಪಟ್ಟು ಏನಾದರೂ ಬಿಟ್ಬಿಟ್ರ ಅವ್ರ ಹತ್ರ ಕೆಲಸ?
ಇಲ್ಲ, ಅದು ಸಿಕ್ಕ ಡೈಲಿ ಇದೇ ಕೆಲಸ ಆಗೋಯ್ತು. ಆಮೇಲೆ ಯಾರೋ ಹೇಳಿದ್ರು, ಇಲ್ಲ ಇಲ್ಲ ನನಗೆ ಒಂದು ಕ್ರೇಜ್ ಇತ್ತು ಅವಾಗ, ನಾನು ರೌಡಿ ಆಗಬೇಕು ಬೆಂಗಳೂರಲ್ಲಿ ಏನೋ ಒಂದು ಏನೋ ಒಂದು ಕ್ರೇಜ್ ಥರ ಇತ್ತು ಆವಾಗ.
ನಿಮ್ಗೆ ಯಾಕೋ ಭಯ ಬಂದು ಏನಾನ ಬಿಟ್ಟಿದ್ದ ಇಲ್ಲ ಏನು ಹೆಂಗೆ ಗೊತ್ತಾಯಿತು? ಅದೊಂದು ಹುಚ್ಚು.
ಹಾಯ್ ಬೆಂಗಳೂರು ಬರೋದು ನನಗೇನಕ್ಕೆ ಬಂತು ಅಂದರೆ, ಇವರು ಯಾವಾಗಲೂ ಹಾಯ್ ಬೆಂಗಳೂರು ಅವು ಇಟ್ಕೊಂಡಿರೋರು ಕಾರಲ್ಲಿ, ಅವೆಲ್ಲ ಓದೋದು, ರೌಡಿಗಳ ಹಿಸ್ಟ್ರಿ ಹಾಕೋದು ಇವೆಲ್ಲ ಹಾಕೋದು.
ಹಾಂ, ರವಿ ಬೆಳಗೆರೆ ಅವ್ರದ್ದು. ಹಾಂ ಹಾಂ, ಅವರು. ಹ್ಞೂ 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 ಹ್ಞೂ
ಅದರಲ್ಲಿ ಇವ್ರದ್ದು ಬಂತಲ್ಲಪ್ಪ.
ನೀವು ಯಾರ್ದು ಗಾಡಿ ಓಡಿಸ್ತಾ ಇದ್ದೀರಿ?
ಹಾಂ, ನಾನು ಯಾರು ಗಾಡಿ ಓಡಿಸ್ತಾ ಇದ್ದೀನೋ ಇವ್ರ ಫೋಟೋ ಬಂದಿತ್ತು, ಫೋಟೋ ಬಂದಿತ್ತು.
ಕೋಳಿ ಪಾಯಸ ಅವ್ರದ್ದೇ. ಓಕೆ. ಹಾಂ
ಹೆಸ್ರು ಕೇಳಿದ್ವಿ, ಇವ್ರ ಇವ್ರ ಹೆಸ್ರೇನಣ್ಣ ಅಂತ, ಕೋಲಿ ಫಯಾಜ್ ಅಂದರು.
ಹಾಂ
ಆವಾಗ ಇದರಲ್ಲೆಲ್ಲ ನೋಡಿದ್ನಲ್ಲ ಸ್ಟೋರಿ, ಜೇಡರಳ್ಳಿ ಕೃಷ್ಣಪ್ಪ, ಗೋಳಿ ಫಯಾಜು, ಮತ್ತು ಶ್ರೀರಾಮ್ಪುರ ಕಿಟ್ಟಿ, ಕೊತ್ವಾಲು, ಇವೆಲ್ಲ ಹೆಸರುಗಳು ಬರೋವು, ಜಯರಾಜ್ದು ಎಲ್ಲ, ಲಂಕೇಶ್ ಇದೆಲ್ಲ ಹಾಯ್ ಬೆಂಗಳೂರು ಲಂಕೇಶ್ ಏನೇನೋ ಬರೋವು.
ಹಾಂ. ಹ್ಞೂ ಹ್ಞೂ ಜಯರಾಜ್ ಅವರು. ಹಾಂ, ಹೌದು. ಹಾಂ, ಹಾಯ್ ಬೆಂಗಳೂರು. ಹ್ಞೂ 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 ಹ್ಞೂ
ಆ ಪೇಪರಲ್ಲೆಲ್ಲ ಇವ್ರ ಹೆಸರು ಬಂತಲ್ಲ, ನನಗೂ ಅವಾಗ ಜೇಡರಳ್ಳಿ ಕೃಷ್ಣಪ್ಪನ ಬಲೆ ನಡೀತಾ ಇತ್ತು ಅವಾಗ. ಹವ ಏಯ್ಟಿ ಎಂಬತ್ತು ಎಂಬತ್ತೆರಡು ಒಂದರಲ್ಲಿ ಸಿಕ್ಕಾಪಟ್ಟೆ ಹವಾ ಜೇಡರಳ್ಳಿ.
ಹಾಂ ಹಾಂ, ಆ ಟೈಮಲ್ಲಿ. ಹ್ಞೂ
ಒಂದ್ಸರಿ ಜೇಡರಳ್ಳಿ ಕೃಷ್ಣಪ್ಪ ನೋಡಬೇಕು ಅಂತ ಒಂದು ಆಸೆ
ಹಾಂ.
ಅವಾಗ. ಈ ಕ್ವಾಲಿಫೈಯರ್ಸ್ಗೂ ಅವ್ರಿಗೂ ಫ್ರೆಂಡ್ಸೇ ಅವಾಗ.
ಸೊ ಇವ್ರ ಮುಖಾಂತರ ಅಲ್ಲಿಗೆ ಹೋಗ್ಬಿಡೋಣ ಅಂತ.
ಹೋಗೋಣ ಅಂತ ಸುಮ್ಮನೆ ಅವ್ರ ಹತ್ರ ಹೋಗೋಣ ಅಂತ ಅಂತೇಳ್ಬಿಟ್ಟು ಒಂದೇನೋ ಆಸೆ ಇತ್ತು ಅವಾಗ.
ಹಾಂ, ಓಕೆ.
ಭಯಂಕರ ನೇಮ್ ಅವಾಗ, ಎಲ್ಲಿ ನೋಡಿದ್ರು ಅವ್ರು ಓಡ್ತಾ ಇತ್ತು, ಯಾವ ಪೇಪರ್ ನೋಡೋ ಅವ್ರದ್ದೇ ಫೋಟೋ ಬರೋದು, ಸಖತ್ ಹೆಸರಿತ್ತು.
ಹ್ಞೂ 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 ಆಲ್ಮೋಸ್ಟ್ ಬೆಂಗಳೂರಲ್ಲಿ ಒಳ್ಳೆ ಹೆಸರಿತ್ತು ಅವಾಗ. ಹೌದು.
ಸೊ ಅವ್ರು ನೋಡಬೇಕು ಅಂತ ಒಂದು ಆಸೆ ಇತ್ತು.
ಹ್ಞೂ ಹ್ಞೂ
ಸೊ ಹಿಂಗೆ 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 ಎಲ್ಲ ಲಿಂಕ್ ಮಾಡಿಕೊಂಡು ಹೋದೆ ಅವ್ರನ್ನ, ಅವ್ರು ನೋಡೋಕ್ಕೆ ಅಂತ ಹೋದೆ, ಸಿಗಲೇ ಇಲ್ಲ ಅವರು, ಸಿಗಲೇ ಇಲ್ಲ ಅವಾಗ.
ಹ್ಞೂ ಓಕೆ, ಅಂದರೆ ಅಷ್ಟು ಬ್ಯುಸಿನಾ ಅವರು?
ಬ್ಯುಸಿ ಎಲ್ಲ ಸಿಕ್ ಸಿಗ್ತಾ ಇರಲಿಲ್ಲ ಯಾರಿಗೂ ಅವರು, ಪಬ್ಲಿಕ್ ಯಾರಿಗೂ ಸಿಗ್ತಾ ಇರಲಿಲ್ಲ.
ಪಬ್ಲಿಕ್ಕಿಗೆ ಸಿಗ್ತಾ ಇರಲಿಲ್ಲ. ಸೊ ಏನಿದ್ರು ಅವರು ಪರ್ಸ್ನಲಾಗಿ ಅಂಡರ್ಗ್ರೌಂಡು, ಅಂಡರ್ ವರ್ಲ್ಡ್.
ಆಮೇಲೆ ಅವ್ರ ಜೊತೆ ಅವ್ರ ಜೊತೆ ವರ್ಷಕ್ಕೆ ಅಂದರೆ ತಿಂಗಳಿಗೆ ಕಳೆದಿದ್ದೀನಿ ಅವ್ರ ಜೊತೆ, ಜಡ್ರಲ್ಲಿ ಅವ್ರ ಜೊತೆ.
ಸೊ ಕನೆಕ್ಟ್ ಆದರು.
ಯಾರನ್ನ ನಾನು ಅಂದರೆ ಹುಡುಕಿ ಹುಡುಕಿ ಹುಡುಕಿದ್ನ ಅವ್ರು ಸಿಕ್ಕಲಿಲ್ಲ.
ಹಾಂ.
ಅವ್ರ ಜೊತೆ ತಿಂಗ್ಳಾನ್ಗಟ್ಟಲೆ ಕಳೆದಿದ್ದೀನಿ. ಆಮೇಲೆ ಹೀರೋ ಆದಮೇಲೆ, ಹ್ಞೂ ಹೀರೋ ಆದಮೇಲೆ
ಸೊ ಅದಾದಮೇಲೆ ಸೊ ಈಗ ನೀವು ಈ ಕೋಳಿ ಪಾಯಸದವ್ರ ಹತ್ರ ಕೆಲಸ ಬಿಟ್ರಾ ಇಲ್ಲ ಅಲ್ಲೇ ಕಂಟಿನ್ಯೂ ಮಾಡಿದ್ರಾ?
ಇಲ್ಲ, ಅಲ್ಲಿ ಬಿಟ್ಬಿಟ್ಟೆ, ಅಲ್ಲಿ ಬಿಟ್ಟು ಬಿಟ್ಬಿಟ್ಟೆ.
ಇದು ಗೊತ್ತಾದ ಮೇಲೆ ಬಿಟ್ಬಿಟ್ರಿ.
ಇದೆಲ್ಲ ಗೊತ್ತಾದ್ಮೇಲೆ ಯಾಕೆ ಸುಮ್ಮನೆ ಡೇಂಜರ್ ಅಂತ ಹೇಳ್ಬಿಟ್ಟು ಬೇಡ ಅಂತ ಬಿಟ್ಬಿಟ್ಟೆ.
ಹಾಂ, ಸೂಪರ್. ಅಂದರೆ ಇದು ಗೊತ್ತಾಗೋಯ್ತು ನಿಮಗೆ ಅಲ್ಲಿ.
ಬಿಟ್ಬಿಟ್ಟು ಆಮೇಲೆ ಮಾಗಡಿ ರೇವಣ್ಣ ಅವರು, Magadi Revanna M L A, ಅವ್ರ ಹತ್ರ ಹೋಗಿ ಸೇರ್ಕೊಂಡೆ.
ಹ್ಞೂ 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 ಹ್ಞೂ
ಅವರೆಲ್ಲ ನಮಗೆ ಬೂಟಾ ಸಿಂಗ್ ಅಂತಿದ್ರು ಒಬ್ಬರು ಆವಾಗ, ಬೂಟಾ ಸಿಂಗ್ ಅವ್ರ ಹತ್ರ ಹೋಗಿದ್ದೆ ಸ್ವಲ್ಪ ದಿವಸ, ಅಲ್ಲಿ ಬಿಟ್ಬಿಟ್ಟೆ.
ಹಾಂ ಹಾಂ ಓಕೆ ಹಾಂ ಹ್ಞೂ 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 ಡ್ರೈವಿಂಗ್ ಏನಾ ಅಲ್ಲೂ?
ಆಮೇಲೆ ಮಾಗಡಿ ರೇವಣ್ಣ ಅವ್ರ ಹತ್ರ ಹೋದೆ. ಅವಾಗೆಲ್ಲ ನಮ್ಮ ಈ ನಮ್ಮ ಅಲ್ಲಿ ಡ್ರೈವಿಂಗ್ಗೆ ಮಾಗಡಿ ರೇವಣ್ಣ ಅವ್ರ ಹತ್ರ ಹೋಗಿ ಅಲ್ಲಿ ಅಲ್ಲಿ ಒಂದು ಒಂದು ತಿಂಗಳು ಎರಡು ತಿಂಗಳು ಒಂದು ಇದ್ದೆ, ಒಂದು ಒಂದು ತಿಂಗಳು ಬಸವೇಶ್ವರ ಮನೆ ಅವಾಗ.
ಓಕೆ. ಹ್ಞೂ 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 ಹ್ಞೂ
ಸೊ ದೂರ ಆಗ್ಬಿಡೋದು ನನಗೆ, ತುಂಬ ದೂರ ಆಗೋದು ಹೋಗಿ ಬರೋಕ್ಕೆ ಅಲ್ಲಿ ರೂಮಲ್ಲಿ.
ಡೈಲಿ ಬೆಳಗ್ಗೆ ಅಲ್ಲಿ ಹೋಗಬೇಕು ಮತ್ತು ಅಲ್ಲಿಂದ ಹೋಗಬೇಕು.
ಹ್ಞೂ ಅಂತಂದ್ರೆ ರಾತ್ರಿ ಅವ್ರು ಹನ್ನೊಂದು ಗಂಟೆ ಬಿಡೋರು.
ಓ, ಬರೋಕ್ಕೆ ಲೇಟ್ ಆಗೋದು ಇಲ್ಲಿ.
ಹ್ಞೂ ಲೇಟ್ ಆಗೋದು. ಆಮೇಲೆ ಅಲ್ಲಿ ಮನೆ ರೂಮ್ ಇರಲಿಲ್ಲ, ಸೊ ಯಾರ್ಯಾರ ಮನೆಯಲ್ಲೋ ಇದ್ದೆ ಸ್ವಲ್ಪ ದಿವಸ, ಆಗಲಿಲ್ಲ, ಬಿಟ್ಬಿಟ್ಟೆ ಮತ್ತೆ ಅವ್ರ ಹತ್ರ.
ಹಾಂ ಹಾಂ ಹ್ಞೂ ಹ್ಞೂ ಸೊ ಅಲ್ಲಿ ಬಿಟ್ಬಿಟ್ರಿ.
ಮತ್ತು ಅವ್ರ ಜೊತೆನೇ ರೇವಣ್ಣನ ಜೊತೆ ಯಾರು ಡ್ರೈವರ್ ಆಗಿದ್ನೋ ಅವ್ರ ಜೊತೆನೇ ಸ್ಟೇಜಲ್ಲಿ ಪಕ್ಕ ಪಕ್ಕ ಕೂತ್ಕೊಂಡು ಅವರೇ ನನ್ನ ಸನ್ಮಾನ ಮಾಡಿ, ಹಾಂ ಹೀರೋ ಆದಮೇಲೆ ಅವರೇ ಮಾಗಡಿಯಲ್ಲಿ ಕರೆದು ನನಗೆ ದೊಡ್ಡ ಸನ್ಮಾನ ಮಾಡಿ ಕಂಡು ಹಿಡಿದ್ರು.
ಹಾಂ ಹಾಂ ಸಿನಿಮಾ ಫೀಲ್ಡಿಗೆ ಬಂದಮೇಲೆ. ಹಾಂ ಕಂಡುಹಿಡಿದ್ರಾ ನಿಮ್ಮನ್ನು ಅವರು?
ಈ ಕಡೆ ಜೇಡರಳ್ಳಿ ಕೃಷ್ಣಪ್ಪ, ಈ ಕಡೆ ರೇ ರೇವಣ್ಣ, ಸೆಂಟ್ರಲ್ ನಾನು, ಒಂದೇ ಸ್ಟೇಜಲ್ಲಿ ಕೆಂಪೇಗೌಡರು ಒಂದು ವೇದಿಕೆ ಮಾಡಿದಾಗ ಜೇಡರಳ್ಳಿ ಕೃಷ್ಣಪ್ಪ ಅವ್ರು ನನಗೆ ಸನ್ಮಾನ ಮಾಡಿ, ಇವರು ಇಬ್ಬರು ಸನ್ಮಾನ ಮಾಡಿದ್ರು.
ಓಕೆ, ಸೂಪರ್. ಹ್ಞೂ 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 ಹ್ಞೂ
ಅಂದರೆ ಇವೆಲ್ಲ ಒಂದು ಮೆಮೊರಿ ಕಾ ಅಂದರೆ ಒಂದು ಆಸೆ, ನೀವು ಆಸೆ ಪಟ್ಟರೆ ಅದಾಗತ್ತೆ.
ಮೆಮೊರೀಸ್. ಅಂದರೆ ಒಬ್ಬ ಮನುಷ್ಯ, ಹಾಂ, ನಾವು ಯಾವ ಸ್ಟೇಜಲ್ಲಿದ್ದೀವೋ ಅಲ್ಲೇ ಇರೋದಲ್ಲ, ಅಲ್ಲಿಂದ ಎಲ್ಲಿಗೆ ಬೇಕೋ ನಾವು ಹೋಗ್ಬೋದು, ಜಂಪ್ ಆಗ್ಬೋದು.
ಎಲ್ಲಿಗೆ ಬೇಕಾದ್ರೆ ಜಂಪ್ ಆಗ್ಬೋದು. ನಾನು ಚಿರಂಜೀವಿ ಅವ್ರ ಸಿನಿಮಾ, ಚಿರಂಜೀವಿ ಅವ್ರ ಜೊತೆ ಸಿನಿಮಾ ಮಾಡ್ತೀನಿ, ಚಿರಂಜೀವಿ ಜೊತೆ ಒಂದೇ ರೂಮಲ್ಲಿ ಮಲಗ್ತೀವಿ, ಚಿರಂಜೀವಿ ಜೊತೆ ಒಂದು ಆರು ಒಂದು ವರ್ಷ ಜರ್ನಿ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ನನ್ನ ಲೈಫಲ್ಲಿ ಅಂದ್ಕೊಂಡಿದ್ನ ನಾನು ಆ ಟೆಂಟ.
ಅಂದರೆ ಫಸ್ಟ್ ಬಿಗಿನಿಂಗ್ ಎಂಟ್ರಿ ಕೊಟ್ಟಿದ್ದೆ ನೀವು ಅವರ ಸಿನಿಮಾಗಳಲ್ಲಿ, ಆ ಒಂದು ಸಾ ಸಿನಿಮಾಗಳು ನೋಡ್ಕೊಂಡು ಇದು ಮಾಡ್ಕೊಂಡು.
ಹಾಂ ಹೌದು, ನಾನು ಅವರು ಅಲ್ಲಲ್ಲ ಊರಲ್ಲಿ ಟೆಂಟಲ್ಲಿ ಕೂತ್ಕೊಂಡು ಅವ್ರ ಸಾಂಗ್ ಕೇಳ್ತಾ ಇದ್ದೆ, ಇಮ್ಯಾಜಿನ್ ಮಾಡ್ಕೊಂಡು ಅವ್ರನ್ನ.
ಹಾಂ ಹಾಂ
ಅಂಥದ್ದು ಅವ್ರನ್ನ ಹಂಗೆ ಪಕ್ಕದಲ್ಲಿ ಕೂತ್ಕೊಂಡು ಊಟ ಮಾಡಿಕೊಂಡು ಜೊತೆಯಲ್ಲಿ.
<laughs> ಎಷ್ಟು ಚೇಂಜ್ ಲೈಫು, ಎಲ್ಲಿಗೋ ಎತ್ಕೊಂಡು ಆಸೆಗಳೆಲ್ಲ ಇಲ್ಲಿ ಈಡೇರ್ತಂಗಾಯಿತು.
ಅಲ್ಲಲ್ಲ, ಸಾಧನೆ ಅಂದರೆ ಏನು ಗೊತ್ತಾ? ಸಾಧನೆ ಅಂದರೆ ಏನು ಗೊತ್ತಾ? ನೀನು ದುಡ್ಡು ಮಾಡೋ ಸಾಧನೆ ಅಲ್ಲ, ಆಯಿತಾ?
ಹ್ಞೂ ಹ್ಞೂ ಹೆಸರು ಮಾಡಬೇಕು, ಇಲ್ಲ ಅಂದರೆ ಒಂದು ಹಾಂ
ಅಲ್ಲಲ್ಲ, ಹೆಸರೇ ಅಲ್ಲ, ಹೆಸರು ಒಂದೇ ಅಲ್ಲ, ನೀನು ಏನು ಚಿಕ್ಕ ವಯಸ್ಸಲ್ಲಿ ಆಸೆ ಪಟ್ಟಿರ್ತೀಯ, ಆ ಡ್ರೀಮ್ಸನ್ನು ಟಚ್ ಮಾಡಿದ್ರೆ ಸರ್ ಅಚೀವ್ ಮಾಡಿ.
ಡ್ರೀಮ್ಸ್ ಗೋಲು ಅಚೀವ್ ಮಾಡ್ದಂಗೆ.
ದುಡ್ಡಲ್ಲ, ನನ್ನ ಹತ್ರ ದುಡ್ಡಿಲ್ಲ, ನನ್ನ ಹತ್ರ ದುಡ್ಡಿಲ್ಲ.
ಸೊ ಗುರಿ ಮುಟ್ಟಿದಾಯ್ತು ನೀವು ಅಂತ. ಹ್ಞೂ
ಇವಾಗ ಚಿರಂಜೀವಿ ಅವ್ರು ಫೋನ್ ಮಾಡಲಾ, ಬಾಲಕೃಷ್ಣ ಬಾಲಕೃಷ್ಣ ಅವ್ರು ಫೋನ್ ಮಾಡಲಾ, ಶಿವಣ್ಣನಿಗೆ ಮಾಡಲಾ, ಯಾರಿಗೆ ಬೇಕು ಹೇಳಿ?
<laughs> ಸೊ ಲಿಂಕ್ ಐತೆ. ಓಕೆ, ಲಿಂಕ್ ಇಟ್ಕೊಂಡಿದ್ದೀರಾ. ಹಾಂ, ಸೂಪರ್.
ಅಲ್ಲ ಹೇಳಿದ್ದು
ಅಲ್ಲ ಅಲ್ಲ ಇದು ಯಾಕಂದರೆ ಒಂದು ಇದು ಸಾಧನೆನೇ.
ವಿತ್ ರಜನಿಕಾಂತ್ ಸರ್ಗೂ ನನ್ನ ನನ್ನ ಹತ್ರ ನಂಬರ್ ಐತೆ, ಫೋನ್ ಮಾಡಿ ಸರ್ ಅಂದರೆ ನಾನು ಅಂದರೆ ಗುರ್ತಿಡಿತಾರೆ, ಆಯಿತಾ?
ಸೂಪರ್. ಅಂದರೆ ನಿಮ್ಮ ಒಂದು ಹೆಸರು ಅಲ್ಲಿವರೆಗೂ ಲಿಂಕ್ ಆಯಿತು, ಅವರಲ್ಲಿ ಒಂದು ವಿಶ್ವಾಸ ಬಂತು, ಅವ್ರು ಗುರುತಿಡೋ ಲೆಕ್ಕಕ್ಕೆ ನೀವು ಬೆಳೆದ್ರಿ.
ಶ್ರೀ ಮಂಜುನಾಥ ಪಿಕ್ಚರ್ ಮಾಡುವಾಗ ಚಿರಂಜೀವಿ ಅವ್ರ ಜೊತೆ ಆರು ತಿಂಗಳ ಜೊತೆಯಲ್ಲೇ ಇದ್ದೆ, ತಮ್ಮನ ಥರ ಒಂಥರ ಹಂಗೆ ನೋಡಿಕೊಂಡ್ರು.
ಹ್ಞೂ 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 ಸೊ ಈ ಸಿನಿಮಾ ಫೀಲ್ಡು ಇದರ ಜರ್ನಿನ ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ಮಾತಾಡೋಣ.
ನಾನು ಮಾತಾಡೋಣ.
ಸೊ ವೀಕ್ಷಕರೇ, ಯಾಕಂದರೆ ಫ್ರೆಂಡ್ಸ್ ವಾಸು ಅಂತ ಅವರು ಅಷ್ಟೇ ಫೇಮಸ್ ಆಗಿರೋದು ನಮ್ಮ ಒಂದು ಕರ್ನಾಟಕದಲ್ಲಾಗ್ಬೋದು, ನಮ್ಗೆ ಗೊತ್ತಿರೋ ವಿಚಾರ.
ಹ್ಞೂ,
ಅದು ಬಿಟ್ಟು ಅವ್ರಿಗೆ ಅವರ ಒಂದು ಬ್ಯಾಕ್ಗ್ರೌಂಡು, ಎಲ್ಲೆಲ್ಲೆಲ್ಲ ಅವರು ಲಿಂಕ್ ಇತ್ತು, ಎಲ್ಲೆಲ್ಲ ಅವರು ಬೆಳೆದ್ರು, ಯಾವ ಯಾವ ರೀತಿ ಅವ್ರದ್ದು ಜೀವನಗಳನ್ನ ಹಂತ ಹಂತವಾಗಿ ಒಂದೊಂದೇ ಮೆಟ್ಲು ಹತ್ಕೊಂಡು ಈ ಸ್ಟೇಜಿಗೆ ಬಂದಿದ್ದಾರೆ. ಸೊ ಇದ್ರ ಬಗ್ಗೆ ನಾವು ಚಿಕ್ಕ ಚಿಕ್ಕದಾಗಿ ಮಾತಾಡ್ತಾ ಬರ್ತಾ ಇದ್ದೀನಿ. ನೆಕ್ಸ್ಟ್ ಅವರು ಸಿನಿಮಾ ಜರ್ನಿ ಹೆಂಗೆ ಅವರು ಶುರು ಆಯಿತು, ಸೊ ಅದನ್ನು ಮಿಸ್ ಮಾಡದೆ ನೋಡಿ. ನೆಕ್ಸ್ಟ್ ಎಪಿಸೋಡಲ್ಲಿ ಅದ್ರ ಬಗ್ಗೆ ಮಾತಾಡ್ತೀವಿ. ನಮಸ್ಕಾರ.
Thank you.